ನಮ್ಮ ದೇವಸ್ಥಾನ ವಿಷ್ಣುಮೂರ್ತಿ ದೇವಸ್ಥಾನ ಕಾರ್ನಾಡು ಸಾಧಾರಣ 600 ವರ್ಷ ಇತಿಹಾಸವುಳ್ಳದು. ಇದು ಬಹಳ ಪುರಾತನ ದೇವಸ್ಥಾನ. ಇದನ್ನು 2001ನೇ ಇಸುವಿಯಲ್ಲಿ ನಮ್ಮ ಆಡಳಿತ ಮಂಡಳಿ ಮುಖ್ಯಸ್ಥ, ಆಗಿನ ಆಡಳಿತ ಮುಖ್ಯಸ್ಥರಾಗಿದ್ದ ದಿವಂಗತ ಶ್ರೀ ಎಂ.ಆರ್. ಹರಿಪೂಂಜರವರ ನೇತೃತ್ವದಲ್ಲಿ ಊರ ಪರ ಊರ ಭಕ್ತರ ಪೂರ್ಣ ಸಹಕಾರದೊಂದಿಗೆ 2001ರಲ್ಲಿ ಕಂಪ್ಲೀಟ್ ಆಗಿದೆ. 2009ರಲ್ಲಿ ಹರಿಹರ ಕ್ಷೇತ್ರದ ಈಶ್ವರ ದೇವರ ನವೀಕೃತ ದೇಗುಲ ನಾವು ಸಮರ್ಪಣೆ ಮತ್ತು ಈಶ್ವರ ದೇವರ ಪುನರ್ ಪ್ರತಿಷ್ಠೆ ಮತ್ತು ಅಷ್ಟಬಂಧ ಬ್ರಹ್ಮ ಕಲಶೋತ್ಸವವನ್ನು 2009ರ ಇಸವಿಯಲ್ಲಿ ಶ್ರೀ ಎಂ.ಎಚ್. ಅರವಿಂದ್ ಪೂಂಜರವರ ನೇತೃತ್ವದಲ್ಲಿ ನಡೆದಿತ್ತು. ಹೀಗೆ 24 ವರ್ಷ 2025ರವರೆಗೆ ನಾವು ಇಲ್ಲಿ ಅಧ್ಯಕ್ಷತೆಯಲ್ಲಿ ಎಲ್ಲ ನಮ್ಮ ದೇವರದ್ದು ಜಾತ್ರೆ, ಇಲ್ಲಿ ಎಲ್ಲ ನಡೆಯುವಂಥ ಕಾರ್ಯ, ಎರಡು ದೇವಸ್ಥಾನ ವಿಷ್ಣುಮೂರ್ತಿ ಮತ್ತು ಈಶ್ವರ ದೇವಸ್ಥಾನದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗೆ ಇಲ್ಲಿ ಊರದ್ದು ಮತ್ತು ಪರ ಊರದ್ದು ಎಲ್ಲ ಸಹಕಾರ ಭಾಳ ಉಂಟು. ನಾವು ಹೇಳುವುದೇ ಏನಂತ ಹೇಳಿದರೆ, ನಮ್ಮ ಇಲ್ಲಿಗೆ ಎರಡು ದೇವಸ್ಥಾನದ ಫೌಂಡೇಶನ್ ಆಗಲಿಕ್ಕೆ ನಮ್ಮ ವಿನಯ್ ಹೆಗಡೆ ಅವರು ನಿಟ್ಟೆ ಅಧ್ಯಕ್ಷರು ಬಂದಿದ್ದರು. ಹಾಗೆ ನಮ್ಮದು ವಿಷ್ಣುಮೂರ್ತಿ ದೇವ ಪದ್ಮವಿಭೂಷಣ ವೀರೇಂದ್ರ ಹೆಗ್ಗಡೆ ಧರ್ಮಾಧಿಕಾರಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಶ್ರೀ ಎನ್ ವಿನಯ್ ಹೆಗಡೆ ಅವರ ಶುಭ ಆಶೀರ್ವಾದದೊಂದಿಗೆ ನೇತೃತ್ವದಲ್ಲಿ ಕಾರ್ಯಯೋಜನೆ ರೂಪಿಸಲಾಗಿದೆ. ಅಂತ ಹೇಳಿದರೆ, ಎರಡೂ ದೇವಸ್ಥಾನದ ಫೌಂಡೇಶನ್ ಸ್ಟೋನ್ ಹರಿಹರ ಹರಿ ಅಂದರೆ ಈಶ್ವರ ದೇವಸ್ಥಾನ ಹಾಗೆ ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಫೌಂಡೇಶನ್ ಸ್ಟೋನ್ ಆಗಿದ್ದು ವಿನಯಗಳು ನಿಟ್ಟೆ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರು. ಹಾಗೆ ಇಲ್ಲಿದ್ದು ಬ್ರಹ್ಮಕಲಶಕ್ಕೆ ನಮ್ಮ ವೀರೇಂದ್ರ ಹೆಗ್ಗಡೆಯವರು 2001ನೇ ಇಸ್ವಿಗೆ ಬಂದಿದ್ದಾರೆ. ನಮ್ಮದು ಫೆಬ್ರವರಿ 12ರಂದು ಹಸಿರು ಹೊರೆಕಾಣಿಕೆಯನ್ನು ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವರ ಸನ್ನಿಧಿಯಿಂದ ಅಪರಾಹ್ನ 4 ಗಂಟೆಗೆ ವಿಜೃಂಭಣೆ ಮೆರವಣಿಗೆ ಮೂಲಕ ಹರಿಹರ ಕ್ಷೇತ್ರಕ್ಕೆ ತರುವುದು. ನಂತರ ಧಾರ್ಮಿಕ ಸಭಾ ಕಾರ್ಯಕ್ರಮ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ದೇವರ ಆವರಣದ ವೇದಿಕೆಯಲ್ಲಿ ನಡೀತದೆ. ಇದರ ಹೊರೆ ಕಾಣಿಕೆಯ ಎಲ್ಲ ಜವಾಬ್ದಾರಿಯನ್ನು ನಾವು ನಮ್ಮ ಆಳ್ವರಿಗೆ ವಹಿಸಿಕೊಟ್ಟಿದ್ದೇವೆ. ಹಾಗೆ ನಮ್ಮ ಸುವರ್ಣರೆಲ್ಲ ಇದ್ದಾರೆ. ಇದು 12ನೇ ತಾರೀಕಿಗೆ ಸಾಧಾರಣ 3:45ಕ್ಕೆ ದೀಪ ಹೊತ್ತಿಸಿ 4 ಗಂಟೆ ಒಳಗೆ ನಾವು ಬಪ್ಪನಾಡು ದೇವಸ್ಥಾನದಿಂದ ನಮ್ಮ ಹಸಿರು ಹೊರೆ ಕಾಣಿಕೆ ಹೊರಡ್ತದೆ. ಹಾಗೆ ಫೆಬ್ರವರಿ 12ರಂದು ಬುಧವಾರ ಫೆಬ್ರವರಿ 17ರವರೆಗೆ, ಫೆಬ್ರವರಿ 12ನೇ ತಾರೀಕಿಂದ 17 ಸೋಮವಾರದವರೆಗೆ ವಾರ್ಷಿಕ ಜಾತ್ರೆ ಮತ್ತು ಫೆಬ್ರವರಿ 16ನೇ ಆದಿತ್ಯವಾರ ಶ್ರೀ ವಿಷ್ಣುಮೂರ್ತಿ ದೇವರಿಗೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಪ್ರಯುಕ್ತ ಪ್ರತಿದಿನ ವಿವಿಧ ಪೂಜಾ ಕಾರ್ಯಗಳು. ಶ್ರೀ ಇವರು ಯಾರು ನಮ್ಮ ಗೋಪಾಲಕೃಷ್ಣ ತಂತ್ರಿಗಳ ನೇತೃತ್ವದಲ್ಲಿ ನಡೆಯಲಿದೆ. ಎಲ್ಲರೂ ಬಂದು ಭಾಗವಹಿಸಬೇಕು, ವಿಷ್ಣುಮೂರ್ತಿ ದೇವರ ಆಶೀರ್ವಾದ ಪಡಿಬೇಕಂತ ಊರವರ ಪರವಾಗಿ, ಪರವೂರ ಪರ ಎಲ್ಲ ಭಕ್ತಾಭಿಮಾನಿಗಳು ಬಂದು ಎಲ್ಲ ಭಾಗವಹಿಸಬೇಕಂತ ಎಲ್ಲರ ಕೇಳಿಕೊಳ್ಳುತ್ತಿದ್ದೇವೆ. ನಮಸ್ಕಾರ. ಗುಡಿದು ಕೆಲಸ ಮಾಡಿದ್ದೇವೆ. ಗರ್ಭಗುಡಿಯಲ್ಲೆಲ್ಲ ಅಂದರೆ ಮರ ಎಲ್ಲ ಸ್ವಲ್ಪ ಹೋಗಿದ್ದು, ಅದೆಲ್ಲ ನಾವು ಸರಿ ಮಾಡಿದ್ದೇವೆ. ಹಾಗೆ ನಾವು ನೀವು ನೋಡ್ಬೋದು, ಸ್ವಲ್ಪ ಇದು ಚಪ್ಪರ ಎಲ್ಲ ನಾವೆಲ್ಲ ಸರಿ ಮಾಡಿದ್ದೇವೆ. ಸಾಧಾರಣ 25 ಲಕ್ಷ ರೂಪಾಯಿ ನಾವು ಖರ್ಚು ಮಾಡಿದ್ದೇವೆ, 25 ಲಕ್ಷ. ನೀವು ನೋಡ್ಬೋದು, ಹೊರಗಿಂದಲೇ ನೋಡ್ಬೋದು. ನಾವು ಸ್ವಲ್ಪ ದೇವಸ್ಥಾನಕ್ಕೆ ನೋಡಿ, ನಾವು ಸ್ವಲ್ಪ ಆರ್ಟ್ ಸ್ವಲ್ಪ ನೋಡಿ, ಹೊರಗಡೆ ಗೋಡೆ ಒಳಗಡೆ ಗೋಡೆಗೆ ಆರ್ಟ್ ಇದು ಮಾಡಿದ್ದೇವೆ. ಹಾಗೆ ಗರ್ಭಗುಡಿ ಪೂರ್ಣ ರಿಪೇರಿ ಮಾಡಿದ್ದೇವೆ. ಹಾಗೆ ಬಾಗಿಲೆಲ್ಲ ಸರಿ ಇರಲಿಲ್ಲ ನಮ್ಮದೆಲ್ಲ. ಇದು ಬಾಗಿಲಿಗೆ ನೀವು ಮೇಲೆ ಹೋಗುವ ಮುಚ್ಚಳಿಗೆ ಇರಲಿಲ್ಲ. ಆಚೆ ಈಚೆ ಬಲ ಬದಿ ಎಡ ಬದಿಯಲ್ಲಿ ಮುಚ್ಚಳಿಗೆ ಇಲ್ಲ, ಎಲ್ಲ ಮುಚ್ಚಳಿಗೆ ಕೆಲಸಗಳನ್ನು ಮಾಡಿದ್ದೇವೆ. ಮತ್ತು ಎಲ್ಲ ಸ್ವಚ್ಛತೆ ಕಾರ್ಯಕ್ರಮ ಏನಿದ್ರು ಎಲ್ಲ ಸ್ವಚ್ಛ ಮಾಡಿ ಬ್ರಹ್ಮಕಲಶಕ್ಕೆ ಇದು ದೇವರನ್ನು ಸ್ವಚ್ಛ ಮಾಡಿ, ಗರ್ಭಗುಡಿ ಒಳಗೆ ಸ್ವಚ್ಛ ಮಾಡಿ, ದೇವರದ್ದು ಒಂದು ಒಳ್ಳೆ ಬ್ರಹ್ಮಕಲಶ ಒಂದು ಒಳ್ಳೆ ಸ್ವಚ್ಛತೆಯಲ್ಲಿ ಆಗಬೇಕಂತ ನಾವು ತಂತ್ರಿದಾರ ಹತ್ರ, ಅರ್ಚಕರ ಹತ್ರ ಎಲ್ಲ ಕೇಳಿಕೊಂಡಿದ್ದೇವೆ. ಅದೇ ರೀತಿ ನಡೀತದೆ. ಬರುವಾಗ ಕೆರೆ ಕೆರೆ ಕಾಣ್ತದೆ. ಇದು ಉಮಾನಾಥ್ ಕೋಟೆ, ನಮ್ಮ ಶಾಸಕರು, ಮುಲ್ಕಿ ಮೂಡಿಬಿದ್ರೆ ಶಾಸಕರ ಸಹಾಯದಿಂದ ಇದು ನಮ್ಮದು ಸಾಧಾರಣ 60-75 ಲಕ್ಷ ಇದರಿಂದ ಸರ್ಕಾರವೇ ಮಾಡಿದ್ದು. ನಾಯರ್ ಕೆರೆ ಅಂತ ಹೇಳ್ತದೆ ಅದಕ್ಕೆ, ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಸೇರಿದ್ದು. ನಾವು ಈ ಇದು ಬರುವಾಗ ನೀವು ನೋಡಿದ್ದೀರಾ, ಕೆರೆ ನೋಡಿದ್ದೀರಾ. ಅದು ಕೆರೆ ಆದಮೇಲೆ ನಾವು ಬ್ರಹ್ಮಕಲಶಕ್ಕೆ ಕೈ ಹಾಕಿದ್ದು. ಇದು ಉಮಾನಾಥ್ ಕೋಟ್ಯಾನ್ರವರ ಒಂದು ಸಹಕಾರದಿಂದ ಕೆರೆ ಅಭಿವೃದ್ಧಿಯಾಗಿ, ಈಗ ನಾವು ಕೆರೆ ಅಭಿವೃದ್ಧಿ ಆದ ನಂತರ ಬ್ರಹ್ಮಕಲಶಕ್ಕೆ ಕೈ ಹಾಕಿದ್ದೇವೆ. ನಾವು ಯಾವಾಗಲೂ ಇದಕ್ಕೆ ಜಾತ್ರೆ ದಿವಸ ಜಲಕ ಅಂತ ಉಂಟು. ಜಲಕಕ್ಕೆ ನಾವು ಇಲ್ಲಿಂದ ಸಾಧಾರಣ ಒಂದು 2-3 ಕಿಲೋಮೀಟರ್ ಒಂದು ಇವರ ಸುಬ್ರಾಯರಂತ ಅವರ ಹೆಸರು, ಅಜ್ಜರು ಅವರು ಹಿಂದಿನವರು. ಅವರು ಇಲ್ಲಿ ಈಗೆಲ್ಲ ಭಾಳ ಸಹಾಯ ಮಾಡಿದ್ದಾರೆ ಬಪ್ಪನಾಡು ದೇವಸ್ಥಾನಕ್ಕೆ. ಅವರದ್ದು ಕೆರೆಗೆ ಹೋಗಿ ಸ್ನಾನ ಮಾಡಿ ಬರುದು, ಜಲಕ ಮಾಡಿ ಬರುದು. ಆದರೆ ಈ ಸಲ ಇಲ್ಲೇ ಜಲಕ ಮಾಡುದು. ಜಲಕ ಮಾಡಿದ ನಂತರ ಇಲ್ಲಿ ಗಂಗಾರತಿಯನ್ನು ಕೂಡ ನಾವು ಒಂದು ಬ್ರಹ್ಮಕಲಶ ಅಂತ ಗಂಗಾರತಿ ಅಂತ ನಾವು ಒಂದು ವಿಶೇಷವಾಗಿ ನಾವು ಮಾಡಿದ್ದೇವೆ. ಎಲ್ಲರೂ ಬಂದು ಇದನ್ನು ನೋಡಬೇಕು, ಆನಂದ ಪಡಿಬೇಕು, ಹಾಗೆ ದೇವರ ಆಶೀರ್ವಾದ ಪಡಿಬೇಕು ಅಂತ ನಾವು ಕೇಳಿಕೊಳ್ಳುತ್ತೇವೆ. ಹಾಗೆ ನಮಗೆ ಇಲ್ಲಿಯ ಮುನ್ಸಿಪಾಲ್ಟಿಯವರು ಕೆರೆ ಮುಂದ್ಗಡೆ ಎಲ್ಲ ಇದು ಇಂಟರ್ಲಾಕ್ ಎಲ್ಲ ಹಾಕಿ ಕೊಟ್ಟಿದ್ದಾರೆ. ನೀವು ಬಂದವನ್ನು ನೋಡ್ಬೋದು. ಎಲ್ಲರದ್ದು ಸಹಕಾರದಿಂದ ನಾವು ಮುಂದೆ ಹೋಗ್ತಾ ಇದ್ದೇವೆ. ಅನ್ನ ಸಂತರ್ಪಣೆ ಉಂಟು. ಬೆಳಿಗ್ಗೆ ನಾವು ಟಿಫಿನ್ ವ್ಯವಸ್ಥೆ ಉಂಟು, ಮಧ್ಯಾಹ್ನ ಅನ್ನ ಸಂತರ್ಪಣೆ ಉಂಟು. ರಾತ್ರಿ ಕೂಡ ಇಲ್ಲಿಯ ಎಲ್ಲ ಇವರಿಗೆಲ್ಲ ಅನ್ನ ಇದು ಸ್ವಯಂ ಸೇವಕರಿಗೆಲ್ಲ ಅನ್ನ ಸಂತರ್ಪಣೆ ಉಂಟು. ಹಾಗೆ ನಮ್ಮದು 12ನೇ ತಾರೀಕು ಬುಧವಾರ ಬೆಳಿಗ್ಗೆ 9:30ಕ್ಕೆ ಉಗ್ರಾಣ ಮುಹೂರ್ತ ಉಂಟು. ಅದರಲ್ಲಿ ಕೃಷ್ಣ ಭಟ್ ವೇದಮೂರ್ತಿ ನಮ್ಮ ಪ್ರಧಾನ ಅರ್ಚಕರು, ಮಾಲಿಂಗೇಶ್ವರದ ಗಣಪತಿ ದೇವಸ್ಥಾನ ಪಾವಂಜೆ, ಇವರು ಪ್ರಾರ್ಥನೆ ನಮ್ಮ ತಂತ್ರಿದಾರರ ಜೊತೆ ಮಾಡ್ತಾರೆ. ಹಾಗೆ ದುಗ್ಗಣ್ಣ ಸಾವಂತರು, ಮುಲ್ಕಿ ಅರಸರು, ಮನೋಹರ್ ಶೆಟ್ರು ಇದು ಆಡಳಿತ ಮುಕ್ತೇಶ್ವರ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಧರ್ಮದರ್ಶಿ ಹರಿಕೃಷ್ಣ ಪುನರೂರು, ಇದು ಎಚ್ ನಿರಂಜನ್ ಭಟ್ ಧರ್ಮದರ್ಶಿಗಳು ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸರ್ ಪಾವಂಜೆ, ಅತುಲ್ ಕೊಡುವ ಮುಕ್ತೇಶ್ವರ ವೆಂಕಟರಮಣ ದೇವಸ್ಥಾನ, ವೇದಮೂರ್ತಿ ಶ್ರೀ ವಾದಿರಾಜ ಉಪಾಧ್ಯಾಯ ಯಜಮಾಡಿಯವರು ಭಾಗವಹಿಸ್ತಾರೆ. ಇದು 12/2/25 ಬೆಳಿಗ್ಗೆ 9:30ಕ್ಕೆ. 4 ಗಂಟೆಗೆ ಅಂದರೆ 3:45ಕ್ಕೆ ನಾವು ಇದು ಹೊರಕಾಣಿಕೆ ಮೆರವಣಿಗೆಯನ್ನು ನಾವು ಶುರು ಮಾಡ್ತೇವೆ. ಅದಕ್ಕೆ ಉಮಾನಾಥ್ ಕೋಟ್ಯಾನ್ ಮತ್ತು ಅಭಯಚಂದ್ರ ಜೈನ್ರವರು ಚಾಲನೆ ನೀಡಲಿಕ್ಕಿದ್ದಾರೆ. ಹಾಗೆ ಸಾಧಾರಣ 6 ಗಂಟೆ ಹೊತ್ತಷ್ಟಿಗೆ ನಮ್ಮದು ಇಲ್ಲಿ ಉಂಟು. ಅಲ್ಲಿಗೆ ವಿನಯ ಹೆಗ್ಡೆಯವರ ಅಧ್ಯಕ್ಷರು, ನಿಟ್ಟ ವಿದ್ಯಾಸಂಸ್ಥೆಯವರು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆ ಆಶೀರ್ವಚನ ಶ್ರೀ ವೇದಮೂರ್ತಿ ಶ್ರೀ ಹರಿನಾರಾಯಣ ಆಸ್ರಣ್ಣವರು ಮಾಡಲಿಕ್ಕಿದ್ದಾರೆ. ಹಾಗೆ ಮುಖ್ಯ ಅತಿಥಿಯಾಗಿ ಇವರು ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ನಳಿನ್ ಕುಮಾರ್ ಕಟೀಲ್, ಉಮಾನಾಥ್ ಎ ಕೋಟ್ಯಾನ್, ಅಭಯಚಂದ್ರ ಜೈನ್, ಶಿವರಾಮ್ ಜಿ ಶೆಟ್ಟಿ, ಧನಂಜಯ್ ಶೆಟ್ಟಿ, ಮಿಥುನ್ ರೈ, ಬಂಗಾರ ಹನುಮಂತಪ್ಪ, ಸೂರ್ಯಕಾಂತ್ ಜಯ ಸುವರ್ಣ. ಇದು ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೀಲಿಕ್ಕೆ ಇದೆ. 8 ಗಂಟೆಯಿಂದ ವಿಠಲ್ ನಾಯ್ಕ್ ಕಲ್ಲಡ್ಕ ಇವರಿಂದ ಗೀತ ಸಾಹಿತ್ಯ. ದಿನ ಗುರುವಾರ ಶಿವಭಕ್ತಿ ವೀರಾಮಣಿ ಅಂತ ಒಂದು, ಅದರಿಂದ ಯಕ್ಷಗಾನ ತಾಳಮದ್ದಳೆದೆ. ರಾತ್ರಿ ಮುಲ್ಕಿ ನವವೈಭವದ ಕಲಾವಿದರಿಂದ ಸತ್ಯದ ತುಡರ್, ಮುಲ್ಕಿ ಚಂದ್ರಶೇಖರ್ ಸುವರ್ಣ ಅವರದ್ದು.
ಬ್ರಹ್ಮಕಲಶೋತ್ಸವದ ಬಗ್ಗೆ ಉಲ್ಲೇಖವನ್ನು ಮಾಡಿದರು. ಈ ವಿಷ್ಣುಮೂರ್ತಿ ದೇವಸ್ಥಾನ ಸುಮಾರು 12ನೇ ಶತಮಾನಕ್ಕಿಂತ ಹಿಂದಿನ ಒಂದು ಪುರಾತನವಾದಂಥ ದೇವಸ್ಥಾನ. ಹರಿ ಮತ್ತು ಶಿವ ಇವರ ಒಂದು ಸಂಗಮ ಕ್ಷೇತ್ರ ನಮ್ಮ ಮುಲ್ಕಿ ತಾಲೂಕಿನ ಕಾರ್ನಾಡಿ ಗ್ರಾಮದಲ್ಲಿರುವುದು ನಮ್ಮೆಲ್ಲರ ಒಂದು ಸೌಭಾಗ್ಯ. ಮತ್ತು ಈ ಕ್ಷೇತ್ರದಲ್ಲಿ 24 ವರ್ಷದ ನಂತರ ನಡೆಯುತ್ತಿರುವಂಥ ಈ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ವಿಶೇಷವಾಗಿ ಊರ ಮತ್ತು ಪರವೂರ ಭಕ್ತರ ಎಲ್ಲರ ಸೇರುವಿಕೆಯಿಂದ ಬಹಳ ವಿಜೃಂಭಣೆಯಿಂದ 12ರಿಂದ 17 ತಾರೀಕಿನವರೆಗೆ ನಡೆಯಲಿಕ್ಕಿದೆ. ಈಗಾಗಲೇ ಉಲ್ಲೇಖ ಮಾಡಿದಂತೆ 12 ತಾರೀಕಿಗೆ ಊರ ಮತ್ತು ಪರವೂರ ಭಕ್ತರ ಒಟ್ಟು ಸೇರುವಿಕೆಯಿಂದ ಶ್ರೀ ಕ್ಷೇತ್ರ ಬಪ್ಪನಾಡುವಿನಿಂದ ಶ್ರೀ ಕ್ಷೇತ್ರ ಹರಿಹರದವರೆಗೆ ಹಸಿರು ಹೊರೆಕಾಣಿಕೆ ಮೆರವಣಿಗೆ ಬರಲಿಕ್ಕಿದೆ. ಸುಮಾರು ಮಧ್ಯಾಹ್ನ 3 ಗಂಟೆಗೆ ಎಲ್ಲ ಸದ್ಭಕ್ತರು ಅಲ್ಲಿ ಸೇರ್ಲಿಕ್ಕಿದ್ದಾರೆ. 3:45ಕ್ಕೆ ಊರ ಪರವೂರ ಎಲ್ಲ ಭಕ್ತರು ಸೇರಿ ಬಪ್ಪನಾಡು ಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಪ್ರಾರ್ಥನೆಯನ್ನು ಸಲ್ಲಿಸಿ 4 ಗಂಟೆಗೆ ಹೊರೆಕಾಣಿಕೆ ಮೆರವಣಿಗೆ ನಮ್ಮ ಶಾಸಕರಾಗಿರುವಂಥ ಉಮಾನಾಥ್ ಎ ಕೋಟ್ಯಾನ್ ಮತ್ತು ಮಾಜಿ ಸಚಿವರು, ಮಾಜಿ ಶಾಸಕರಾಗಿರುವಂಥ ಅಭಯ್ ಚಂದ್ರ ಜೈನ್ ಇವರ ಚಾಲನೆಯ ಮೂಲಕ ಅಲ್ಲಿ ಪ್ರಾರಂಭ ಆಗಲಿಕ್ಕಿದೆ. ಈಗಾಗಲೇ ಹೊರೆಕಾಣಿಕೆ ಬಗ್ಗೆ ನಾವು ಸುತ್ತಮುತ್ತಲಿನ ಎಲ್ಲ ಸಮಾಜ ಸಂಘಗಳು, ಸೇವಾ ಸಂಸ್ಥೆಗಳ ಮೀಟಿಂಗ್ ಅನ್ನ ಮಾಡಿದ್ದೇವೆ ಮತ್ತು ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ. ಸುಮಾರು 2ರಿಂದ 3 ಸಾವಿರ ಜನ ಹೊರೆಕಾಣಿಕೆಗೆ ಮೆರವಣಿಗೆಗೆ ಸೇರುವವರಿದ್ದಾರೆ ಮತ್ತು ಸುತ್ತಮುತ್ತಲಿನ ಐದಾರು ಗ್ರಾಮಗಳ ಭಕ್ತರು ಹೊರೆಕಾಣಿಕೆಯೊಂದಿಗೆ ಆ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮತ್ತು ಆ ಹೊರೆಕಾಣಿಕೆ ಮೆರವಣಿಗೆ ಕೂಡ ಬಹಳ ಭವ್ಯವಾಗಿ ವಿವಿಧ ಬಿರುದಾವಳಿಗಳೊಂದಿಗೆ ಬಪ್ಪನಾಡು ಕ್ಷೇತ್ರದಿಂದ ಹರಿಹರ ಕ್ಷೇತ್ರಕ್ಕೆ ಬರಲಿಕ್ಕಿದೆ. ಅದೇ ದಿನ ಬೆಳಿಗ್ಗೆ 9:30 ಗಂಟೆಗೆ ಉಗ್ರಾಣ ಮುಹೂರ್ತ ಕೂಡ ನಡೀಲಿಕ್ಕಿದೆ. ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. 12 ತಾರೀಕಿನ ಹೊರೆಕಾಣಿಕೆ ಮೆರವಣಿಗೆ ನಂತರ 12ರಿಂದ 17 ತಾರೀಕಿನವರೆಗೆ ಶ್ರೀ ಕ್ಷೇತ್ರದಲ್ಲಿ ನಿರಂತರವಾಗಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ. ದಿನಾ ಬೆಳಿಗ್ಗೆ 11 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಭಜನಾ ಕಾರ್ಯಕ್ರಮ. ಅದರೊಂದಿಗೆ 16 ತಾರೀಕು 8 ಗಂಟೆ 15 ನಿಮಿಷಕ್ಕೆ ವಿಶೇಷವಾಗಿ ಶ್ರೀ ವಿಷ್ಣುಮೂರ್ತಿ ದೇವರಿಗೆ ಕುಂಭ ಲಗ್ನದಲ್ಲಿ ಬ್ರಹ್ಮಕಲಶಾಭಿಷೇಕ ನಮ್ಮ ಗೋಪಾಲಕೃಷ್ಣ ಶಿಬರೂರು ಗೋಪಾಲಕೃಷ್ಣ ತಂತ್ರಿಯವರ ನೇತೃತ್ವದಲ್ಲಿ ಮತ್ತು ನಮ್ಮ ಪ್ರಧಾನ ಅರ್ಚಕರಾಗಿರುವಂತಹ ಹಯಗ್ರೀವ ಪಡಿಲಾರವರ ಒಂದು ಮುತುವರ್ಜಿಯಲ್ಲಿ ನಡೀಲಿಕ್ಕಿದೆ. ಮತ್ತು ನಿರಂತರವಾಗಿ ಈ 5 ದಿನಗಳ ಪರ್ಯಂತ ನಿತ್ಯ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಬ್ರಹ್ಮಕಲಶೋತ್ಸವ ದಿವಸ ಸುಮಾರು ಒಂದು 5,000 ಭಕ್ತರ ಸೇರುವಿಕೆಯನ್ನು ನಾವು ಈಗಾಗಲೇ ಒಂದು ಖಚಿತಪಡಿಸಿದ್ದೇವೆ. ಮತ್ತು ನಿರಂತರವಾಗಿ ಇಲ್ಲಿ ಅನ್ನದಾಸೋಹ, ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ನಡೀಲಿಕ್ಕಿದೆ.